ಹೆಜ್ಜೆ ಹೆಜ್ಜೆ ಕಾದೋಳು, ನೆರಳಿನಂಗೆ ನಿಂತೋಳು, ಕಣ್ಣ ಮುಂದೆ ಇದ್ದರೂ ಕಾಣಲಿಲ್ಲ ಯಾಕೋ.
Hi guys, welcome back to Vlogger Kannadiga YouTube channel. ತುಂಬ ದಿವಸಗಳಾದ್ಮೇಲೆ ಮತ್ತೊಮ್ಮೆ ಸಿಗ್ತಿದ್ದೀವಿ ಗಾಯ್ಸ್. ಹಾಗೆಯೇ ನೀವು ನೋಡ್ತಾ ಇರೋದು ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಟು ಸ್ಟಾರ್ಟ್ ಆಗಿದೆ. ಅದರಲ್ಲಿ ನಮ್ಮ ಗಿಲ್ಲಿಯವರಿಗೆ ಭಾಳ ನಿರಾಸೆ ಆಗಿದೆ ಗೈಸ್. ಯಾಕಂತ ಅಂದರೆ ಗಗನಗೆ ಪ್ರತಾಪ್ ಜೋಡಿಯಾಗಿ ಸಖತ್ತು ಉರಿಸ್ತವ್ರೆ ಅಂತಲೇ ಹೇಳ್ಬೋದು ಗೈಸ್. ಇನ್ನೊಂದು ಕ್ಲಿಪ್ ಇದೆ, ನೋಡ್ಕೊಬರೋಣ ಬನ್ನಿ ಗೈಸ್.
ಇದನ್ ಕಟ್ಬಿಟ್ರೆ ಮದ್ವೆ ಆಗೋಗುತ್ತಾ?
ನೀನ್ ನನಗ್ ಕಟ್ಟಿದ್ದು ತಾಳಿ ರಾಮಾಚಾರಿ.
ನೀನ್ ನನ್ನ ಹೆಂಡತಿನೂ ಅಲ್ಲ, ನಾನು ನಿನ್ ಗಂಡನೂ ಅಲ್ಲ. ಮದ್ವೆ.
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಸಂತೋಷ, ನಾವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವ್ರೆ.
ನಾವ್ ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಕ್ಕಳು ದಿನ ಅಣ್ಣ ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
ಬಾ, ಇವಾಗ ಹೇಳಿಲ್ಲ ರಿಪೋರ್ಟ್ ಮಾಡಿ ಗೊತ್ತು ನೋಡಿದ್ರು.
ನೀವೇನೇ ನೋಡೋದಲ್ಲ ಗಾಯ್ಸ್, ಈ ವಿಡಿಯೋ ಅಂತೂ ಭಾಳನೇ ಮಜವಾಗಿದೆ. ಹಾಗೆಯೇ ತುಂಬಾ ವೈರಲ್ ಕೂಡ ಆಗಿದೆ. ಯಾಕಂತ ಅಂತ ಅಂದರೆ ಈ ವಿಡಿಯೋದಲ್ಲಿ ಸಖತ್ತು ನಮ್ಮ ಗಿಲ್ಲಿ ಅಣ್ಣ ಹುರ್ಕೊಂಡಿರೋ ಥರ ಏನೇನೋ ಒಂದು ಎಡಿಟ್ ಮಾಡಿದ್ದಾರೆ. ಆದರೂ ಕೂಡ ವಿಡಿಯೋ ಮಾತ್ರ ಸಖತ್ತು ವೈರಲ್ ಮಾತ್ರ ಸಖತ್ತಾಗಿದೆ. ಹಾಗೆಯೇ ವಿಡಿಯೋನ ಚೆನ್ನಾಗಿದ್ದರೆ, ಈ ನನ್ನ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ನನ್ನ ಚಾನಲ್ನ. ಇನ್ನೇನು ತೌಸಂಡ್ ಆಗೋದ್ರಲ್ಲಿ ಹತ್ತತ್ರ ಇದೆ. Okay guys, bye bye. Next ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you guys, bye bye.